ಅವಾಗಲೇ ಡೈಲಿ ವೇರ್ ಕಲೆಕ್ಷನ್ ನಿಮಗೆ ತೋರಿಸಿದ್ದೆ, ಬಟ್ ಇದು ಎಕ್ಸ್ಟ್ರಾ ಎಲ್ಲೋ ಎತ್ತಿಟ್ಬಿಟ್ಟಿದ್ದೆ, ಗೊತ್ತಾಗಿರಲಿಲ್ಲ. ಬಟ್ ಇದು ಡೈಲಿ ವೇರು ಮತ್ತು ಆಫೀಸ್ ವೇರ್ಗೆ ಸಿಂಪಲ್ ಸಿಂಪಲ್ ಆಗಿ ವೇರ್ ಮಾಡೋರಿಗೆ ಇದು ಬೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಇದು buy one get one offer ಇರುತ್ತೆ. ಒಂದು ಸ್ಯಾರಿ ತೊಗೊಂಡ್ರೆ ಇನ್ನೊಂದು ಸ್ಯಾರಿ ಆಫರಲ್ಲಿ ಸಿಗುತ್ತೆ ನಿಮಗೆ, ಕಾಂಬೋ ಆಫರಲ್ಲಿ. ನೋಡ್ಬೋದು, ಸ್ಯಾರಿ ಲೆಂತ್ ನಿಮ್ಗೆ ಇಷ್ಟು ಬರುತ್ತೆ. ಇದು ಪ್ರೈಸ್ ಬಂದು ನಿಮಗೆ 650 ರುಪೀಸ್ ಅಷ್ಟೇ ಇರೋದು. Buy one get one sari ನೋಡ್ಬೋದು, ತುಂಬಾ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸು ಇದೆ, ತೋರಿಸ್ತಾ ಇರ್ತೀನಿ ನಿಮಗೆ. ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿ, ಒಂದಕ್ಕಿಂತ ಒಂದು ಕಂಫರ್ಟಬಲ್ ಸ್ಯಾರಿ. ತುಂಬ ಸಾಫ್ಟ್ ಇದೆ ಆ್ಯಕ್ಚುಲಿ. ತುಂಬ ಹಾರ್ಡ್ ಆಗಲಿ ಇಲ್ಲ ರಫ್ ಆಗಲಿ ಸ್ಯಾರೀಸ್ ಇಲ್ಲ. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇದೆ. ಆ್ಯಕ್ಚುಲಿ ಇದು ಸ್ಯಾರಿ ನಿಮಗೆ ನೋಡ್ಲಿಕ್ಕೆ ಗೊತ್ತಾಗಲ್ಲ, ಬಟ್ ಇದರಲ್ಲಿ ಗೋಲ್ಡ್ ಫಿನಿಶಿಂಗ್ ಕಾಣಿಸುತ್ತೆ ನಿಮಗೆ. ಈ ಪ್ರಿಂಟೆಡ್ ಏನಿದೆ ಫ್ಲವರಲ್ಲಿ, ಇದು ನಿಮಗೆ ಪ್ರಿಂಟೆಡ್ ಸಿಕ್ಕತ್ತೆ. ತುಂಬ ಹೈಲೈಟ್ ಆಗಿದೆ ಸ್ಯಾರಿ. ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಹೈಲೈಟ್ ಅಂದರೆ ಹೈಲೈಟ್ ಇರುತ್ತೆ ಸ್ಯಾರಿ. ನೋಡ್ಬೋದು, ಉಟ್ಕೊಂಡಾಗಲೇ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇವೆಲ್ಲ ಸ್ಯಾರೀಸ್ ಎಲ್ಲ. ಇದರಲ್ಲಿ ಒಂದು ಸ್ಯಾರಿ ತೊಗೊಂಡ್ರೆ ಇನ್ನೊಂದು ಸ್ಯಾರಿ ನಿಮಗೆ ಆಫರಲ್ಲಿ 650 ರುಪೀಸ್ ಅಷ್ಟೇ. ನೋಡ್ಬೋದು, ತುಂಬ ಚೆನ್ನಾಗಿದೆ. ನಿಮಗೆ ಇದೇ ತಗೋಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಏನೂ ಇಲ್ಲ. ನಿಮಗೆ ಈ ಸ್ಯಾರಿಲಿ ನಾನು ಸ್ಯಾರಿ ಎರಡು ಆಪ್ಷನ್ ಕೊಡ್ತೀನಿ. ನಿಮಗೆ ಯಾವ ಸ್ಯಾರಿಗೆ ಯಾವ ಸ್ಯಾರಿ ಬೇಕು ಅಂತ ನೀವು ತೊಗೊಬೋದು. ಜಸ್ಟ್ ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇದನ್ನೇ ಇದನ್ನೇ ತೊಗೋಬೇಕು ಅಂತ ಏನಿಲ್ಲ. ನಿಮ್ಗೆ ಈ ಸ್ಯಾರಿ ಬದಲು ಬೇರೆ ಸ್ಯಾರಿ ಯಾವ್ದಾನ ಬೇಕು ಅಂತಂದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸ್ಕೊಡಿ, ನಾನು ಅದನ್ನು ನಿಮಗೆ ಕಳಿಸ್ಕೊಡ್ತೀನಿ. ಅದು ತುಂಬ ಚೆನ್ನಾಗಿದೆ, ನೋಡ್ಬೋದು. ಆ್ಯಕ್ಚುಲಿ 650 ಯಾಕೆ ಅಂತಂದರೆ ಇದು ಹೊರಗಡೆನೂ ಉಟ್ಕೊಂಡು ಹೋಗ್ಬೋದು, ಇಲ್ಲ ಆಚೆ ಈಚೆ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಆಮೇಲೆ ಸಿಂಪಲಾಗಿ ಒಂದು ಲೇಸ್ ಲೇಸ್ ಥರ ಕೊಟ್ಟಿದ್ದಾರೆ, ಲೇಸ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಲುಕ್ ಆಗಿದೆ. ಡೈಲಿ ವೇರು ಅಂತ ಹೇಳೋಕ್ಕಾಗಲ್ಲ, ಆಫೀಸ್ ವೇರು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇವೆಲ್ಲ ಸ್ಯಾರೀಸ್ ಎಲ್ಲ ನೋಡ್ಬೋದು. ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ಎಲ್ಲ ಸ್ಯಾರಿ ಓಪನ್ ಮಾಡೋಕ್ಕಾಗಲ್ಲ. ಜಸ್ಟ್ ನಿಮಗೆ ಒಂದು ಸ್ಯಾರಿ ಓಪನ್ ಮಾಡಿದ್ರೆ ಒಂದು ಐಡಿಯಾ ಸಿಗ್ಬೋದು ಅಂತ ನಾನು ಒಂದು ಸ್ಯಾರಿ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಚೆನ್ನಾಗಿದೆ. ಕಲರ್ಸ್ ಆಪ್ಷನ್ ಇದೆ ನಮ್ಮಲ್ಲಿ, ನೋಡ್ಬೋದು. ಬಟ್ ಇದು ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರೋದು. ಕ್ಯಾಶ್ ಆನ್ ಡೆಲಿವರಿ ಯಾವುದಕ್ಕೂ ಸಿಗಲ್ಲ. ಇಷ್ಟು ಸ್ಯಾರಿ ಆಫರ್ ಬಿಟ್ಟಿದ್ದೀನಲ್ಲ, ಅದರಲ್ಲಿ ಯಾವುದಕ್ಕೂ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ. ಜಸ್ಟ್ ನಿಮಗೆ ಯಾವುದೇ ಸ್ಯಾರಿ ಬೈ ಮಾಡಿದ್ರು ನಿಮಗೆ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ. ಬೇಗ ಬೇಗ ಬೈ ಮಾಡಿ. ಆ್ಯಕ್ಚುಲಿ ತುಂಬ ಲಿಮಿಟ್ ಅಂದರೆ ಲಿಮಿಟೆಡ್ ಸ್ಟಾಕ್ ಇದೆ ಗೈಸ್. ಹಿಂಗೆ ನಾರ್ಮಲಾಗಿ ವಿಡಿಯೋ ಬಿಡೋಕ್ಕೆ ನಾವು ಮುಂಚೆನೇ ನಾನು ಫೋಟೋ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ಬೇಗ ಬೇಗ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಈಗ ಜಸ್ಟ್ ಈಗ ಯಾವುದಿದೆ ಅದನ್ನು ಮಾತ್ರ ನಾನು ವಿಡಿಯೋದಲ್ಲಿ ಆಫರಾಗಿ ಬಿಡ್ತಾ ಇದ್ದೀನಿ. ಬೇಗ ಬೇಗ ಬೈ ಮಾಡಿ. ನೋಡಿ, ಟಾಪ್ಸಲ್ಲಿ ಆಫರ್ ಕೊಟ್ಟೆ, 1000 ರುಪೀಸ್ಗೆ ಫೈವ್ ಟಾಪ್ಸು ಆಫರ್ ಕೊಟ್ಟೆ. ಈಗ ಟೂ ಪೀಸ್ ಸೆಟ್ಟಲ್ಲೂ ನಿಮಗೆ ಆಫರ್. ಒಂದಲ್ಲ, ಎರಡಲ್ಲ, ಸಿಕ್ಕಾಬಟ್ಟೆ ನಮ್ಮ ಹತ್ರ ಸಿಕ್ಕಾಬಟ್ಟೆ ಕಲೆಕ್ಷನ್ ಕಲೆಕ್ಷನ್ ಕಲೆಕ್ಷನಲ್ಲಿ ಸಿಕ್ಕಾಬಟ್ಟೆ ಆಫರ್ ಬರ್ತಾ ಇದೆ. ಪ್ಯಾಂಟು ತುಂಬ ಲೆಂತಿ ಆಗಿದೆ, ನೋಡ್ಬೋದು. ಇದು ಟಾಪು.
ನೋಡಿ, ಎಲ್ಲ ಅವಾಜ ಬ್ರ್ಯಾಂಡು, ಯಾವುದು ಲೋ ಕ್ವಾಲಿಟಿ ಅಲ್ಲ, ಅವಾಜ ಬ್ರ್ಯಾಂಡು. ಟಾಪಿಗೆ ಬರುತ್ತೆ. ಇದು ಪ್ಯಾಂಟ್ ಸೆಟ್ಟು, ಓಕೆನಾ? ಇದಕ್ಕೆ ನಾನು ಕಾಂಬೋ ಆಫರ್ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಇದು ಏನಪ್ಪ, ಆ್ಯಕ್ಚುಲಿ ನೀವೆಲ್ಲ ಸಿಂಗಲಾಗಿ ಬೈ ಮಾಡ್ತೀನಿ ಅಂತಂದರೆ ಈ ಟಾಪ್ಸ್ ಎಲ್ಲ 400 ಅಬೋ ಇರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ಬೈ ಮಾಡಿರ್ತೀರಲ್ಲ, ಇದು 400 ಅಬೋ ಇರುತ್ತೆ. ನಾನು ಜಸ್ಟು 850, 850ಗೆ ಈ ಟೂ ಪೀಸ್ ಸೆಟ್ಟು, ಈ ಥರ ಟಾಪ್ಸ್, ಇಷ್ಟು ರಿಚ್ ಆಗಿರೋ ಟಾಪ್ಸು ನಿಮಗೆ ಕಾಂಬೋ ಆಫರಲ್ಲಿ 850ಗೆ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ಬೇಜಾನ್ ಕಲೆಕ್ಷನ್ಸು ಇದೆ, ನೋಡ್ಬೋದು ನೀವು. ಅದರಲ್ಲಿ ನನಗೆ ಸ್ಕ್ರೀನ್ಶಾಟ್ ಹೊಡೆದು ತೆಗಿಬೇಕಷ್ಟೇ. ನನಗೆ ನಿಮ್ಗೆ ಏನು ಕೆಲಸ ಇಲ್ಲ. ಪಟ ಪಟ ಅಂತ ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಯಾವ ಸೈಜ್ ಬೇಕು ಅಂತ ನಾನು ಕಳಿಸ್ಕೊಟ್ರೆ ನಾನು ನಿಮಗೆ ಆ ಸೈಜ್ನ ಕೊರಿಯರ್ ಮಾಡ್ತೀನಿ. ಇದೆಲ್ಲ 850ಗೆ ಕಾಂಬೋ ಆಫರು. ಇಷ್ಟು ವರ್ತಿರೋ ಟಾಪ್ಸ್ ಆ್ಯಕ್ಚುಲಿ ಯಾರು ಇಷ್ಟು ಕಮ್ಮಿ ಕೊಡಲ್ಲ. ಬಟ್ ನಾನು ದೀಪಾವಳಿ ಆಫರ್ಗೆ ಅಂತ ಈ ಆಫರ್ನ ಬಿಡ್ತಾ ಇದ್ದೀನಿ. ನೋಡಿ, ಇಷ್ಟು ರಿಚ್ ಆಗಿದೆ, ತುಂಬ ರಿಚ್ ಆಗಿದೆ. ಜಸ್ಟ್ 850 ರುಪೀಸ್ಗೆ ಅಷ್ಟೇನೆ. 850 ರುಪೀಸ್ಗೆ ಇಷ್ಟು ಕಮ್ಮಿ ಬಜೆಟ್ಗೆ ನೀವೇ ಟ್ಯಾಲಿ ಮಾಡ್ಕೊಳ್ಳಿ, ಇಷ್ಟು ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ನಾನು ಕೊಡ್ತಾ ಇದ್ದೀನಿ ಅಂತ. ನೋಡಿ, ಇಷ್ಟು ರಿಚ್ ಇದೆ ನೋಡಿ, ಪ್ರಿಂಟೆಡ್ ನೋಡಿ, ಎಲ್ಲ ಅವಾಜ ಬ್ರ್ಯಾಂಡೇ, ಯಾವುದು ಲೋ ಕ್ವಾಲಿಟಿ, ಯಾವುದೋ ಸೆಕೆಂಡ್ ಕಾಪಿ ಅಂತೂ ಅಲ್ಲ. ಮಸ್ತಾಗಿದೆ ಟಾಪ್ಸ್ಗಳೆಲ್ಲ. ಇದರಲ್ಲಿ ಇನ್ನೂ ಒಂದು ಸೆಟ್ ಇದೆ. ಇಷ್ಟು ನಿಮಗೆ ಆಫರ್ ಪ್ರೈಸಲ್ಲಿ ಟಾಪ್ಸ್ ಸಿಕ್ಕುತ್ತೆ ಸೆಟ್ಟಲ್ಲಿ. ಆ ರೆಡ್ ಕಲರ್ ಒಂದು ನೋಡಿ, ಪಿಂಕ್ ಕಲರ್ ಒಂದಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಇನ್ನು ಒಂದು ಈ ಕಲರಲ್ಲಿ ಒಂದು ಸಿಗುತ್ತೆ ನಿಮಗೆ. ನಾನು ವಿಡಿಯೋ ಮಾಡ್ತಾ ಇದ್ರೆ ನನ್ನ ಮಗಳು ನನ್ನೇ ನೋಡ್ತಾ ಇದ್ದಾಳೆ, ನನ್ನ ಮಗಳು ನನ್ನೇ ನೋಡ್ತಿದ್ದಾಳೆ. ಜಸ್ಟ್ 850 ರುಪೀಸ್ಗೆ ಈ ಟೂ ಪೀಸ್ ಸೆಟ್ ಕಾಂಬೋಗೆ ನಿಮಗೆ ಅಷ್ಟು ಆಪ್ಷನಲ್ಲಿ ನಿಮಗೆ ಟಾಪ್ ಸಿಕ್ಕುತ್ತೆ. ನೋಡ್ಬೋದು, ಇದು ತುಂಬ ಚೆನ್ನಾಗಿದೆ. ಇದು ಕಾರ್ಡ್ ಸೆಟ್ ಸರ ಸಿಕ್ಬಿಡುತ್ತೆ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿದೆ. ಬೇಗ ಬೇಗ, ಲಿಮಿಟೆಡ್ ಇದೆ ಸ್ಟಾಕು. ಜಸ್ಟ್ 850 ಕಾಂಬೋ ಆಫರು, ಬೇಗ ಬೇಗ ಬೈ ಮಾಡಿ. ಹಾಯ್ ಫ್ರೆಂಡ್ಸ್, ಅವಾಜ ಬ್ರ್ಯಾಂಡು 1500ಗೆ ಆ್ಯಕ್ಚುಲಿ ಫೈವ್ ಟಾಪ್ಸ್ ಬಿಟ್ಟಿದ್ದೆ ಫಸ್ಟ್ ಸ್ಟಾಕಲ್ಲೇ. ಸೆಕೆಂಡ್ ಸ್ಟಾಕಲ್ಲಿ 1100ಗೆ ಫೈವ್ ಟಾಪ್ಸ್ ಬಿಟ್ಟೆ. ಇವಾಗ ಮತ್ತೆ ದೀಪಾವಳಿ ಆಫರು ಅಂತ ಜಸ್ಟು 999ಗೆ ಫೈವ್ ಟಾಪ್ಸ್ ಬಿಡ್ತಾ ಇದ್ದೀನಿ. ಅವಾಜ ಬ್ರ್ಯಾಂಡು, ಯಾವುದು ಲೋ ಕ್ವಾಲಿಟಿ ಇಲ್ಲ, ನೋಡ್ಬೋದು. ಕಲೆಕ್ಷನ್ಸ್ ಅಂತೂ ತುಂಬ ಇದೆ. ಆ್ಯಕ್ಚುಲಿ ಇದೆಲ್ಲ ತುಂಬ ಜಾಸ್ತಿ ಸೇಲ್ ಮಾಡಿಬಿಟ್ಟೆ ನಾನು ಹೇಳ್ಬೇಕು ಅಂತಂದರೆ. ನೋಡ್ಬೋದು, ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಅವಾಜ ಬ್ರ್ಯಾಂಡೆಡೇ ನೋಡಿ.
1000 ರುಪೀಸ್ಗೆ ನಿಮಗೆ ಫೈವ್ ಫೈವ್ ಟಾಪ್ಸ್ ಬರುತ್ತೆ. ಎಲ್ಲ ಪ್ರೀಮಿಯಮೇ ಇದೆ ಗೈಸ್, ತುಂಬ ಚೆನ್ನಾಗಿದೆ. ಒಂದಕ್ಕೊಂದು ಕಲರು ಮತ್ತು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಾನು ಫಸ್ಟ್ ಸ್ಟಾಕಲ್ಲೇ ಆ್ಯಕ್ಚುಲಿ 1500ಗೆ ಫೈವ್ ಟಾಪ್ಸ್ ಕೊಟ್ಟಿದ್ದೆ. ಸೆಕೆಂಡ್ ಸ್ಟಾಕಲ್ಲಿ 1100 ಕೊಟ್ಟಿದ್ದೆ. ದೀಪಾವಳಿ ಆಫರ್ಗೆ ಅಂದ್ಬಿಟ್ಟು 1000 ರುಪೀಸ್ಗೆ ಫೈವ್ ಟಾಪ್ಸ್, ಅವಾಜ ಬ್ರ್ಯಾಂಡು. ಆ್ಯಕ್ಚುಲಿ ಯಾರಿಷ್ಟು ಕಮ್ಮಿ ಕೊಡೋದೇ ಇಲ್ಲ, ನಾವು ಕೊಡ್ತಾ ಇದ್ದೀವಿ. ಯಾರ್ಯಾರು ಬೇಕು ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ. ಸ್ಯಾರಿ ಆಫರ್ ಕೊಟ್ಟಿದ್ದಾಯಿತು, ಇವಾಗ ಟಾಪ್ಸ್ ಎಲ್ಲ ಆಫರ್ ಕೊಟ್ಟರೆ ಎಲ್ಲರಿಗೂ ಖುಷಿ ಆಗುತ್ತಲ್ವಾ? ಸೊ ಹಂಗಾಗಿ ನಾನು ಟಾಪ್ಸ್ ಎಲ್ಲನೂ ನಿಮಗೆ ಬೇಜಾನ್ ಕಲೆಕ್ಷನ್ ಕೊಟ್ಟಿದ್ದೀನಿ. ನೋಡ್ಬೋದು, ಒಂದಲ್ಲ ಎರಡಲ್ಲ, 10 ಥರ ಕಲೆಕ್ಷನ್ ಇದೆ ಫ್ರೆಂಡ್ಸ್, 10 ಥರ ಇದೆ. ನಿಮ್ಗೆ ಯಾವುದೇ ಬೇಕು ಬೇಗ ಬೇಗ ಪಟ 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 ಅಂತ ಸ್ಕ್ರೀನ್ಶಾಟ್ ತೊಗೊಳ್ಳಿ. 1000 ರುಪೀಸ್ಗೆ ಫೈವ್ ಟಾಪ್ಸ್, ಅವಾಜ ಬ್ರ್ಯಾಂಡು, ತುಂಬ ಲಿಮಿಟೆಡ್ ಇದೆ. ಆ್ಯಕ್ಚುಲಿ ಇದು ವಿಡಿಯೋ ಮಾಡೋ ಸೆಟ್ಗಳೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ನಾನು ಎತ್ತಿ ಇಟ್ಕೊಂಡಿರೋದು ವಿಡಿಯೋ ಮಾಡೋದಕ್ಕೋಸ್ಕರ. ನಿಮ್ಗೆ ಯಾವುದೇ ಬೇಕು ಬೇಗ ಬೇಗ ನನಗೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ ಕೊಟ್ಟಿರೋ ನಂಬರ್ಗೆ ಬೇಗ ನನಗೆ ಕಳಿಸ್ಕೊಟ್ರೆ, ವಾಟ್ಸಪ್ ಮಾಡಿದ್ರೆ, ನಾನು ಯಾವ ಪೀಸು ಯಾವ ಸೈಜು ಅಂತ ನೀವು ನನಗೆ ಹೇಳಿದ್ರೆ ನಾನು ಅದನ್ನು ನಿಮಗೆ ಕೊರಿಯರ್ ಮಾಡ್ತೀನಿ. ಹಾಯ್, ಸ್ಪೆಷಲ್ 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 ಬೈ. ಇದು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಗೋಲ್ಡ್ ಸ್ಯಾರಿನೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಅದಕ್ಕೆ ನಮ್ಮ ಪೇಜಲ್ಲೂ ಸಿಕ್ಕಾಪಟ್ಟೆ ಆಫರ್, 1599 ಅಷ್ಟೇ. ಯಾಕಿನ್ನ ಲೇಟ್ ಮಾಡ್ತಿದ್ದೀರಾ? ಬೇಗ ಬೇಗ ಬೈ ಮಾಡ್ಕೊಳ್ಳಿ. ನೋಡ್ಬೋದು, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಪರ್ಪಲ್ ಸಿಲ್ವರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ನೋಡ್ತಾ ಇರ್ಬೋದು. ಚೆಕ್ ಸ್ಯಾರಿ, ಗೋಲ್ಡ್ ಸ್ಯಾರಿ, ಧಮಾಕ ಆಫರ್, ಜಸ್ಟ್ 1599. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಜಸ್ಟ್ ಪ್ರಿನ್ಸೆಸ್ ಕಲೆಕ್ಷನ್ ಮಾತ್ರ ಎಷ್ಟು ಕಮ್ಮಿ ಬೆಲೆ ಸಿಗ್ತಾ ಇರೋದು. ಆ್ಯಕ್ಚುಲಿ ಇದು ಒಂದೇ ಸಿಂಗಲ್ ಪೀಸ್ ನಿಮಗೆಲ್ಲ ಎಷ್ಟು ಕಾಸ್ಟ್ಲಿ ಇದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಇದು ಅಷ್ಟೇ ಸಿಕ್ಕಾಪಟ್ಟೆ ಡಿಮ್ಯಾಂಡಿಂಗ್ ಇದೆ. ಇದು ತುಂಬ ಜಾಸ್ತಿನೇ ಇದೆ ಫ್ರೆಂಡ್ಸ್. ಅದಕ್ಕೆ ಪ್ರಿನ್ಸೆಸ್ ಕಲೆಕ್ಷನಲ್ಲಿ ದೀಪಾವಳಿ ಆಫರ್ಗೆ ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ಬೆಸ್ಟ್ ಆಫರ್ ಪ್ರೈಸು 1599 ನಮ್ಮ ಪ್ರಿನ್ಸೆಸ್ ಕಲೆಕ್ಷನ್ ಮಾತ್ರ. ಬೇಗ ಬೇಗ ಬೈ ಮಾಡಿ. ಧಮಾಕ ಆಫರ್ ಅಂತ ನಿಮ್ಗೆ ಆಗಲೇ ನಾನು ಹೇಳಿದ್ದೆ. ನೋಡಿ, ಧಮಾಕ ಆಫರ್ ತೊಗೊಂಡು ಬಂದಿದ್ದೀನಿ ನಿಮಗೆ. ಬಾರ್ಡರ್ ಸೀರೆಯಲ್ಲಿ buy one get one saree, buy one get one saree ನಮ್ಮ ಪ್ರಿನ್ಸೆಸ್ ಕಲೆಕ್ಷನ್ ಅಲ್ಲಿ ಮಾತ್ರ. ನೋಡ್ಬೋದು, ಸೀರೆ ಎಷ್ಟು ರಿಚ್ ಇದೆ ಅಂತ ನಿಮಗೆ ನಾನು ಬಾರ್ಡರ್ ಸಮೇತ ತೋರಿಸ್ತಾ ಇದ್ದೀನಿ. ಸ್ಯಾರಿ ಸಮೇತ ಪ್ರಿಂಟ್ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೂರು ಕಲರ್ಸ್ ಇದೆ, ಮೂರು ಪ್ಯಾಟ್ರನ್ ಇದೆ. ಧಮಾಕ ಆಫರು. ನಾನು ಪ್ರೈಸ್ ಲಾಸ್ಟಲ್ಲಿ ಹೇಳ್ತೀನಿ, ಯಾಕೆಂದರೆ ಶಾಕ್ ಆಗ್ಬಿಡ್ತೀರಾ. ಅಷ್ಟು ಕಮ್ಮಿ ಬೆಲೆ ಫ್ರೆಂಡ್ಸ್. ದೀಪಾವಳಿ ಆಫರ್, ಧಮಾಕ ಆಫರ್. ನೋಡ್ಬೋದು ನೀವು. ಈ ಸೀರೆಗೆ ನಾನು ಯಾವ ಸ್ಯಾರಿ ನಿಮಗೆ ಫ್ರೀ ಬರ್ತಿದೆ ಅಂತ ನೀವು ಗೆಸ್ ಮಾಡ್ತಾ ಇದ್ದೀರಾ? ತೋರಿಸ್ತೀನಿ. ಸ್ಯಾರಿ ಫಸ್ಟ್ ನೋಡಿ, ಯಾವುದೇದಿದೆ ಅಂತ ನೋಡ್ಬೇಕಲ್ವಾ? ನಿಮಗೆ ಸ್ಯಾರಿ ವರ್ತ್ ಇರಬೇಕು, ಕಲೆಕ್ಷನ್ ಚೆನ್ನಾಗಿರಬೇಕು, ನಿಮ್ಮ ದುಡ್ಡು ಮೋಸ ಆಗಬಾರ್ದು. ನೋಡಿ, ಎಷ್ಟು ಚೆನ್ನಾಗಿದೆ.
ಈ ಸ್ಯಾರಿಗೆ ಯಾವ್ದಪ್ಪ buy one get one saree, fancy saree? ಈ ಮೂರು ಸ್ಯಾರಿಗೆ ನಿಮಗೆ ಬ್ಲೌಸ್ ಹೀಗೆ ಬರುತ್ತೆ. ಇದು ಫ್ಯಾನ್ಸಿ ಸ್ಯಾರಿ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದು ನಾನು ಕಲರ್ಸ್ ಆಪ್ಷನ್ ತೋರಿಸ್ತೀನಿ. ಕಲರ್ಸ್ ಆಪ್ಷನ್ ನೀವೇ ತಗೊಳ್ಳಿ, ಎಲ್ಲ ಓಪನ್ ಮಾಡ್ತಾ ಇಲ್ಲ. ಜಸ್ಟ್ ನಾನು ನಿಮಗೆ ಕಲರ್ಸ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಜಸ್ಟ್ ಪ್ರಿನ್ಸೆಸ್ ಕಲೆಕ್ಷನಲ್ಲಿ ಮಾತ್ರ ನಿಮ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಸ್ಯಾರಿ ಆಗಿರ್ಬೋದು, ಇಷ್ಟು ಪ್ರೈಸ್ ಕಮ್ಮಿಲಿ ನಮ್ಮ ಕಲೆಕ್ಷನಲ್ಲಿ ಮಾತ್ರ ಬಿಡೋದು. ಕಲರ್ಸ್ ಆಪ್ಷನ್ ನೀವೇ ತಗೊಳ್ಳಿ. ಪ್ರೈಸ್ ಬಂದು ಜಸ್ಟ್ 1699, 1699 ಮಾತ್ರ. ಫ್ಯಾನ್ಸಿ ಸ್ಯಾರಿ, ಬಾರ್ಡರ್ ಸೀರೆಗೆ ಧಮಾಕ ದೀಪಾವಳಿ ಆಫರ್. ಹಾಯ್, ಬ್ಲೂ ಕಲರು ಟ್ರೆಂಡಿಂಗ್ ಅಂದರೆ ಟ್ರೆಂಡಿಂಗ್, ಇದಕ್ಕಂತೂ ಸ್ಟಾಪೇ ಇಲ್ಲ. ಬಟ್ ಬೇರೆ ಪ್ಯಾಟ್ರನ್ನು, ಸೇಮ್ ಪ್ಯಾಟ್ರನ್ ನೋಡಿ ನೋಡಿ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಅಂತೂ ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು ಎಷ್ಟು ಲುಕ್ ಇದೆ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಲುಕ್ ಇದೆ. ನಿಮಗೆ ಸೇಮ್ ವೈಟ್ ಕಲರ್ ಬ್ಲೌಸ್ ಸಿಕ್ಕುತ್ತೆ ನಿಮಗೆ. ನೋಡ್ಬೋದು ಎಷ್ಟು ಲೆಂತಿ ಆಗಿರ್ಬೋದು. ಸ್ಯಾರಿನೂ ಅಷ್ಟೇ ತುಂಬ ಲೆಂತಿ ಆಗಿದೆ. ಸ್ಯಾರಿನೂ ಅಷ್ಟೇ ನಿಮಗೆ ತುಂಬ ಉಡೋಕ್ಕೆ ಹೈಟ್ ಇರೋರು, ನಾರ್ಮಲ್ ಹೈಟು ಎಲ್ಲರೂ ಉಟ್ಕೊಬೋದು. ಸ್ಯಾರಿ ತುಂಬ ಲೆಂತ್ ಇದೆ. ಜಸ್ಟ್ ಪ್ರಿನ್ಸೆಸ್ ಕಲೆಕ್ಷನಲ್ಲಿ 1099. ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮಸ್ತ್ ಬಂಪರ್ ಅಂದರೆ bumper offer, buy one get one free ಇದೆ. ತುಂಬ ಕಲೆಕ್ಷನ್ಸ್ ಇದೆ, ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಜಸ್ಟ್ ಆಫರಲ್ಲಿ ಸಿಂಗಲ್ ಅಲ್ಲಿ ತೋರಿಸ್ತೀನಿ ನಿಮಗೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತುಂಬ ಚೆನ್ನಾಗಿದೆ. ನಿಮ್ಗೆ ಇದು ಎಲ್ಲರ ಆನ್ಲೈನಲ್ಲಿ 1350, 1600 ಗಂಟ ಮಾರ್ತಿದ್ದಾರೆ. ಬಟ್ ನಮ್ಮ ಪ್ರಿನ್ಸೆಸ್ ಕಲೆಕ್ಷನಲ್ಲಿ ನಿಮಗೆ ಜಸ್ಟ್ 1050 ರುಪೀಸ್ ಇರುತ್ತೆ. 1050 ರುಪೀಸ್. ಇದರಲ್ಲಿ ನಿಮಗೆ ಕಲರ್ ಆಪ್ಷನು ಮೂರು ಕಲರ್ ಇದೆ, ನೋಡ್ಬೋದು. ಯಾವ್ದು ಬೇಕು ಬೇಗ ಬೇಗ ನನಗೆ ಸ್ಕ್ರೀನ್ಶಾಟ್ ಕಳಿಸಿ. ನೋಡ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಕಲರ್ ಇದೆ. Just 1050 rupees, Deepavali offer, dhamaka offer. Hi friends, elephant printed Mysuru semi silk crepe silk saree ತುಂಬ ಚೆನ್ನಾಗಿದೆ. ಪ್ಲೈನಲ್ಲಿ ಕಲರ್ ಬಂದು ನಿಮಗೆ ಎಲಿಫೆಂಟ್ ಪ್ರಿಂಟೆಡ್ ಬರುತ್ತೆ, ಗೋಲ್ಡ್ ಫಿನಿಶಿಂಗ್ ಇರುತ್ತೆ. ತುಂಬ ಅಂದರೆ ತುಂಬ ಲುಕ್ ಇರುತ್ತೆ sari full. Offer price same 1050 rupees, just 1050 rupees. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು. ಯಾರಿಷ್ಟು ಕಮ್ಮಿಗೆ ಆ್ಯಕ್ಚುಲಿ ಕೊಡೋದೇ ಇಲ್ಲ. ನಾನು ದಿವಾಲಿ ಆಫರ್ಗೆ ಅಂದ್ಬಿಟ್ಟು ನಾನು ಇಷ್ಟು ಕಮ್ಮಿ ಬೆಲೆ ನಿಮ್ಗೆ ಕೊಡ್ತಾ ಇದ್ದೀನಿ. ನೋಡ್ಬೋದು, ಕಲರ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಲುಕ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ ಕಲರ್ಸ್ ಅಂತೂ.
ನೋಡ್ಬೋದು. ಅದು ನಮ್ಮ ಪ್ರಿನ್ಸಸ್ ಕಲೆಕ್ಷನಲ್ಲಿ ಮಾತ್ರ ನಿಮಗೆ 1050 ರುಪೀಸ್ಗಷ್ಟೇ. ಬೇರೆ ಕಡೆ ಎಲ್ಲ ನೀವು ಬೈ ಮಾಡ್ತೀನಿ ಅಂದರೆ ಅಪ್ಪ 1600, 1500 ಗಂಟನೂ ಸೇಲ್ ಮಾಡ್ತಿದ್ದಾರೆ. ನಾನು ದಿವಾಲಿ ಆಫರ್ಗೋಸ್ಕರ ಅಂತ just 1050 rupees Mysuru semi silk crepe silk sari. ಅವಾಗಲೇ ಡೈಲಿ ವೇರ್ ಕಲೆಕ್ಷನ್ ನಿಮಗೆ ತೋರಿಸಿದ್ದೆ, ಬಟ್ ಇದು ಎಕ್ಸ್ಟ್ರಾ ಎಲ್ಲೋ ಎತ್ತಿಟ್ಬಿಟ್ಟಿದ್ದೆ, ಗೊತ್ತಾಗಿರಲಿಲ್ಲ. ಬಟ್ ಇದು ಡೈಲಿ ವೇರು ಮತ್ತು ಆಫೀಸ್ ವೇರ್ಗೆ ಸಿಂಪಲ್ ಸಿಂಪಲ್ ಆಗಿ ವೇರ್ ಮಾಡೋರಿಗೆ ಇದು ಬೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಇದು buy one get one offer ಇರುತ್ತೆ. ಒಂದು ಸ್ಯಾರಿ ತೊಗೊಂಡ್ರೆ ಇನ್ನೊಂದು ಸ್ಯಾರಿ ಆಫರಲ್ಲಿ ಸಿಗುತ್ತೆ ನಿಮಗೆ, ಕಾಂಬೋ ಆಫರಲ್ಲಿ. ನೋಡ್ಬೋದು, ಸ್ಯಾರಿ ಲೆಂತ್ ನಿಮ್ಗೆ ಇಷ್ಟು ಬರುತ್ತೆ. ಇದು ಪ್ರೈಸ್ ಬಂದು ನಿಮಗೆ 650 ರುಪೀಸ್ ಅಷ್ಟೇ ಇರೋದು. Buy one get one sari ನೋಡ್ಬೋದು, ತುಂಬಾ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸು ಇದೆ, ತೋರಿಸ್ತಾ ಇರ್ತೀನಿ ನಿಮಗೆ. ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಕಂಫರ್ಟಬಲ್ ಸ್ಯಾರಿ, ತುಂಬ ಸಾಫ್ಟ್ ಇದೆ. ಆ್ಯಕ್ಚುಲಿ ತುಂಬ ಹಾರ್ಡ್ ಆಗಲಿ ಇಲ್ಲ ರಫ್ ಆಗಲಿ ಸ್ಯಾರೀಸ್ ಇಲ್ಲ, ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಇದೆ. ಆ್ಯಕ್ಚುಲಿ ಇದು ಸ್ಯಾರಿ ನಿಮಗೆ ನೋಡ್ಲಿಕ್ಕೆ ಗೊತ್ತಾಗಲ್ಲ, ಬಟ್ ಇದರಲ್ಲಿ ಗೋಲ್ಡ್ ಫಿನಿಶಿಂಗ್ ಕಾಣಿಸುತ್ತೆ ನಿಮಗೆ. ಈ ಪ್ರಿಂಟೆಡ್ ಏನಿದೆ ಫ್ಲವರಲ್ಲಿ, ಇದು ನಿಮಗೆ ಪ್ರಿಂಟೆಡ್ ಸಿಕ್ಕತ್ತೆ. ತುಂಬ ಹೈಲೈಟ್ ಆಗಿದೆ ಸ್ಯಾರಿ. ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಹೈಲೈಟ್ ಅಂದರೆ ಹೈಲೈಟ್ ಇರುತ್ತೆ ಸ್ಯಾರಿ. ನೋಡ್ಬೋದು, ಉಟ್ಕೊಂಡಾಗಲೇ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇವೆಲ್ಲ ಸ್ಯಾರೀಸ್ ಎಲ್ಲ. ಇದರಲ್ಲಿ ಒಂದು ಸ್ಯಾರಿ ತೊಗೊಂಡ್ರೆ ಇನ್ನೊಂದು ಸ್ಯಾರಿ ನಿಮಗೆ ಆಫರಲ್ಲಿ 650 ರುಪೀಸ್ ಅಷ್ಟೇ. ನೋಡ್ಬೋದು, ತುಂಬ ಚೆನ್ನಾಗಿದೆ. ನಿಮಗೆ ಇದೇ ತೊಗೋಬೇಕು ಅಂತ ಪರ್ಟಿಕ್ಯುಲರಾಗಿ ಏನೂ ಇಲ್ಲ. ನಿಮಗೆ ಈ ಸ್ಯಾರಿಲಿ ನಾನು ಸ್ಯಾರಿ ಎರಡು ಆಪ್ಷನ್ ಕೊಡ್ತೀನಿ. ನಿಮಗೆ ಯಾವ ಸ್ಯಾರಿಗೆ ಯಾವ ಸ್ಯಾರಿ ಬೇಕು ಅಂತ ನೀವು ತೊಗೊಬೋದು. ಜಸ್ಟ್ ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇದನ್ನೇ ಇದನ್ನೇ ತೊಗೋಬೇಕು ಅಂತ ಏನಿಲ್ಲ. ನಿಮಗೆ ಈ ಸ್ಯಾರಿ ಬದಲು ಬೇರೆ ಸ್ಯಾರಿ ಯಾವ್ದಾನ ಬೇಕು ಅಂತಂದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸ್ಕೊಡಿ, ನಾನು ಅದನ್ನು ನಿಮಗೆ ಕಳಿಸ್ಕೊಡ್ತೀನಿ. ನೋಡ್ಬೋದು, ತುಂಬ ಚೆನ್ನಾಗಿದೆ. ನೋಡ್ಬೋದು. ಆ್ಯಕ್ಚುಲಿ 650 ಯಾಕೆ ಅಂತಂದರೆ ಇದು ಹೊರಗಡೆನೂ ಉಟ್ಕೊಂಡು ಹೋಗ್ಬೋದು, ಇಲ್ಲ ಆಚೆ ಈಚೆ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಆಮೇಲೆ ಸಿಂಪಲಾಗಿ ಒಂದು ಲೇಸ್ ಥರ ಕೊಟ್ಟಿದ್ದಾರೆ, ಲೇಸ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಲುಕ್ಕಾಗಿದೆ. ಡೈಲಿ ವೇರು ಅಂತ ಹೇಳೋಕ್ಕಾಗಲ್ಲ, ಆಫೀಸ್ ವೇರ್ಗೂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇವೆಲ್ಲ ಸ್ಯಾರೀಸ್ ಎಲ್ಲ ನೋಡ್ಬೋದು. ನೋಡಿ, ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ಎಲ್ಲ ಸ್ಯಾರಿ ಓಪನ್ ಮಾಡೋಕ್ಕಾಗಲ್ಲ, ಜಸ್ಟ್ ನಿಮಗೆ ಒಂದು ಸ್ಯಾರಿ ಓಪನ್ ಮಾಡಿದ್ರೆ ಒಂದು ಐಡಿಯಾ ಸಿಗ್ಬೋದು ಅಂತ ನಾನು ಒಂದು ಸ್ಯಾರಿ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಚೆನ್ನಾಗಿದೆ, ಕಲರ್ಸ್ ಆಪ್ಷನ್ ಇದೆ ನಮ್ಮಲ್ಲಿ, ನೋಡ್ಬೋದು. ಬಟ್ ಇದು ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರೋದು, ಕ್ಯಾಶ್ ಆನ್ ಡೆಲಿವರಿ ಯಾವುದಕ್ಕೂ ಸಿಗಲ್ಲ. ಇಷ್ಟು ಸ್ಯಾರಿ ಆಫರ್ ಬಿಟ್ಟಿದ್ದೀನಲ್ಲ, ಅದರಲ್ಲಿ ಯಾವುದಕ್ಕೂ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ. ಜಸ್ಟು ನಿಮಗೆ ಯಾವುದೇ ಸ್ಯಾರಿ ಬೈ ಮಾಡಿದ್ರು ನಿಮಗೆ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ. ಬೇಗ ಬೇಗ ಬೈ ಮಾಡಿ. ಆ್ಯಕ್ಚುಲಿ ತುಂಬ ಲಿಮಿಟ್ ಅಂದರೆ ಲಿಮಿಟೆಡ್ ಸ್ಟಾಕ್ ಇದೆ ಗೈಸ್. ಹಿಂಗೆ ನಾರ್ಮಲಾಗಿ ವೀಡಿಯೋ ಬಿಡೋಕ್ಕಿಂತ ಮುಂಚೆನೇ ನಾನು ಫೋಟೋ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ಬೇಗ ಬೇಗ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಈಗ ಜಸ್ಟ್ ಈಗ ಯಾವುದಿದೆ ಅದನ್ನು ಮಾತ್ರ ನಾನು ವೀಡಿಯೋದಲ್ಲಿ ಆಫರಾಗಿ ಬಿಡ್ತಾ ಇದ್ದೀನಿ. ಬೇಗ ಬೇಗ ಬೈ ಮಾಡಿ.